ಜಯ ಸಾಧಿಸಿದ್ದಾರೆ. ಇಪ್ಪತ್ತು ವರ್ಷಗಳ ನಂತರ ಕೈ ವಶವಾಗಿದೆ ಜೆಡಿಎಸ್ ಭದ್ರಕೋಟೆ, ಏನ್ ಹೇಳ್ತೀರಿ
ಇವತ್ತು ಒಂದು ಜನ ಒಂದು ವಿಶ್ವಾಸ, ಪ್ರೀತಿ, ನಂಬಿಕೆ ಇಟ್ಟು congress ಪಕ್ಷದ ಮೇಲೆ, ಶ್ರೇಯಸ್ ಪಟೇಲ್ ಮೇಲೆ ನಂಬಿಕೆ ಇಟ್ಟು ಒಂದು ಇವತ್ತು ನಂಗೆ ಅವಕಾಶ ಮಾಡಿಕೊಟ್ಟಿದೆ. ಸಂಸತ್ ಸದಸ್ಯನಾಗಿ ನಾನು ಆಯ್ಕೆ ಮಾಡಿದ್ದಾರೆ. ಇದಕ್ಕೆ ಈ ಖುಷಿಯ ಜೊತೆಗೆ ಜವಾಬ್ದಾರಿ ಇವತ್ತು ಜಿಲ್ಲೆಯಲ್ಲಿ ನನಗೆ ಹೆಚ್ಚಿದೆ. ಯಾಕಂತ ಹೇಳಿದ್ರೆ ಇದು ನನಗೆ ಹೊಸದಿರೋದ್ರಿಂದ ನಾನು ಈ ಇದನ್ನ ಅರ್ಥಗೆ ಏನು ಸಂಸತ್ ಸ್ಥಾನದಲ್ಲಿ ಏನು ಬರೋದು, ಏನು ಕೆಲಸ ಮಾಡಬೇಕು, ಜಿಲ್ಲೆಯ ಎಂಟು ಕ್ಷೇತ್ರದಲ್ಲಿ ಜ್ವಲಂತ ಸಮಸ್ಯೆಗಳನ್ನ ಪ್ರಾಮಾಣಿಕವಾಗಿ ಸಂಸತ್ನಲ್ಲಿ ಹಾಸನ ಕ್ಷೇತ್ರದ ಜನರ ಪರವಾಗಿ ಧ್ವನಿಯಾಗಿರ್ತೇನೆ ಅಂತ ನಾನು ಹೇಳ್ತೀನಿ. ಜೊತೆಗೆ ಸಾರ್ವಜನಿಕರವಾಗಿ ನಾನು ಸಾರ್ವಜನಿಕರ ಜೊತೆ ಬೇಕೆ ಜನ ಜೊತೆ ಬೆರೆಯುವಂಥ ಸಂಸತ್ನಾಗಬೇಕು ಅಂತ ನನಗೆ ತುಂಬಾ ಆಸೆ ಇತ್ತು. ಇವತ್ತು ನೆರವೇರಿಸಿದ್ದಾರೆ. ಪ್ರಾಮಾಣಿಕವಾಗಿ ಇಪ್ಪತ್ನಾಲ್ಕು ಗಂಟೆ ಏಳು ದಿನನೂ ಜನಕ್ಕೆ ಲಭ್ಯ ಇರ್ತೀನಿ. ಪ್ರಾಮಾಣಿಕವಾಗಿ ಸಾರ್ವಜನಿಕರ ಕೆಲಸಕ್ಕೆ ನಾನು ಕೆಲಸ ಮಾಡ್ತೀನಿ.
ಸರ್? ಈಗ ಈ ಚುನಾವಣೆಯ ಗೆಲುವು ನಿಮ್ಮದನ್ನು ಕೂಡ ಸಾಕಷ್ಟು ದಿಕ್ಸೂಚಿ ಇತ್ತು ನಿಮ್ಮ ಮೇಲುವೆ, ಏನ್ ಹೇಳ್ತೀರಿ?
ದಿಕ್ಸೂಚಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಜಿಲ್ಲೆಯ ಜನ ಬದಲಾವಣೆ ಬಯಸಿದ್ರು, ಕಾರ್ಯಕರ್ತರ ಶ್ರಮ, ಬೂತ್ ಮಟ್ಟದಲ್ಲಿ ಪ್ರತಿಯೊಬ್ಬರು ಕಾರ್ಯಕರ್ತರು ಹಗಲಿರುಳು ದುಡಿದ್ರು.
ಕಾರ್ಯಕರ್ತರ ಶ್ರಮ.
ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಬಾರಿ ನನ್ನ ಪಕ್ಷ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ನನಗೆ ಸಹಕರಿಸಿದ್ರು. ಅದನ್ನೆಲ್ಲ ಇವತ್ತು ನಾನು ನಿಮ್ಮ ಮುಂದೆ ನೆನಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಪ್ರತ್ಯಕ್ಷವಾಗಿ ಎಷ್ಟು ಜನ ನನಗೆ ಸಹಕರಿಸಿದಾರೋ ಪರೋಕ್ಷವಾಗಿ ನಾನು ಅಷ್ಟೇ ಜನ ಸಹಕರಿಸಿದ್ದಾರೆ. ಅದಕ್ಕೆ ನಾನು ಋಣಿಯಾಗಿರ್ತೀನಿ. ಜೊತೆಗೆ ಜವಾಬ್ದಾರಿ ಹೆಚ್ಚಿದೆ ಅಂತ ಹೇಳಿದ್ನಲ್ಲ ಮುಂಚೆ, ಪ್ರಾಮಾಣಿಕವಾಗಿ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಸಂಸತ್ತಲ್ಲಿ ನಾನು ಧ್ವನಿಯಾಗಿ ನಿಲ್ತೀನಿ.
ರಾಜಕೀಯ ಜೀವನ ಕೂಡ ಲಾಸ್ಟ್ ಅಂದ್ರೆ ಈ ಬಾರಿ ಏನಾದರೂ ನೀವು ಹೇಳ್ತಾ ಇದ್ರಿ ಕೊನೆ ಚುನಾವಣೆ, ಈ ಬಾರಿ ಸಾಕಷ್ಟು ಬಾರಿ ಮೂರ್ ಸಲ ಸೋಲುಂಡಿದ್ದೀನಿ ನಾನು, ನಮ್ಮಮ್ಮ ಸೋತಿದ್ದಾರೆ ಎರಡು ಸಲ, ನಾನು ಸೋತಿದ್ದೀನಿ. ಈ ಬಾರಿ ಆ ಥರದ್ದು ಒಂದು ಭಯ, ಸ್ಟಾರ್ಟಿಂಗು ಹಾವು ಏಣಿ ಆಟ ಇತ್ತು ಸ್ಟಾರ್ಟಿಂಗು ಕೌಂಟಿಂಗಲ್ಲಿ.
ನನಗೆ ಒಬ್ಬ ಅಭ್ಯರ್ಥಿಯಾಗಿ ಭಯ ಇದ್ದೇ ಇರ್ತದೆ, ಒಂದು ಗಾಬರಿ ಇರ್ತದೆ. ಆದರೆ ನನಗೆ ಕಾರ್ಯಕರ್ತರಲ್ಲಿ ಒಂದು ಹುರುಪಿತ್ತು, ಕಾರ್ಯಕರ್ತರಲ್ಲಿ ಒಂದು ವಿಶ್ವಾಸ ಇತ್ತು, ಈ ಸಲ congress ಗೆದ್ದೇ ಗೆಲ್ತದೆ ಅಂತ. ಆ ನಂಬಿಕೆ ಮೇಲೆ ನಾನಿದ್ದೆ. ಕೊನೆಗೆ ಫಲಿತಾಂಶ ಅಚ್ಚರಿಯಾಗಿ ಬಂತು. ಜೊತೆಗೆ ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಜನ ಈ ಸಲ ಆಶೀರ್ವಾದ ಮಾಡಿದ್ದಾರೆ ಎಲ್ಲಾ ಕ್ಷೇತ್ರದಲ್ಲೂ.
ಇದಿಷ್ಟು congress ನ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಕೂಡ ಹೇಳುವಂತ ಮಾತು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, ಟಿವಿ ಫೈವ್ ಹಾಸನ.